ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಬಿಗ್ ಬಾಸ್ ಟೀಮ್ ಇಂದ ಈಗಷ್ಟೇ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿದೆ. ಆ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ ಮತ್ತೆ ಬಿಗ್ ಬಾಸ್ ಅವರು ಮನೆ ಮಂದಿಗೆಲ್ಲ ಒಂದು ಟಾಸ್ಕ್ ನ ಕೊಟ್ಟಿರುವಂತದ್ದು ಕಾರಣ ಏನಪ್ಪಾ ಅಂದ್ರೆ ದಿನಸಿ ಸಾಮಗ್ರಿಗಳನ್ನ ಪಡೆಯೋದಕ್ಕೆ. ಸೊ ಈ ಒಂದು ಸಂದರ್ಭದಲ್ಲಿ ಮಂಜಣ್ಣ ಅವರು ಯಾವ ರೀತಿ ಒಬ್ಬ ಕಂಟೆಸ್ಟೆಂಟ್ ಮೇಲೆ ಹೀಯಾಳಿಸ್ತಾರೆ ಮತ್ತೆ ನಿನ್ ಕೈಯಲ್ಲಿ ಈ ಒಂದು ಟಾಸ್ಕ್ ನ ಆಡೋದಕ್ಕಾಗಲ್ಲ ಅಂತ ಹೇಳಿದಾಗ ತ್ರಿವಿಕ್ರಮ್ ಅವರು ಅವರ ಮೇಲೆ ತಿರುಗಿ ಬೀಳ್ತಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಫೇಸ್ಬುಕ್ ಆದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು. ಹೌದು, ಭವ್ಯಗೌಡ ಅವರು ಈ ಒಂದು ಬುಕ್ ನ ಓದ್ತಿರುವಂತದ್ದು ಏನಪ್ಪಾ ಅಂದ್ರೆ ದಿನಸಿ ಸಾಮಗ್ರಿಗಳನ್ನ ಪಡೆಯೋದಕ್ಕೋಸ್ಕರ 6 ಮಂದಿ ಟಾಸ್ಕ್ ನ ಆಡ್ಬೇಕಾಗಿರುತ್ತೆ ಅಂತ ಹೇಳಿರುವಂತದ್ದು. ಇದರಲ್ಲಿ ನಿಮ್ಮ ಒಪ್ಪಂದದ ಮೇರೆಗೆ 6 ಜನನ ನೀವೇ ಆಯ್ಕೆ ಮಾಡ್ಬೇಕಂತ ಕೂಡ ಬಿಗ್ ಬಾಸ್ ಅವರು ತಿಳಿಸ್ತಾರೆ. ಈ ಒಂದು ಸಂದರ್ಭದಲ್ಲಿ ಮನೆ ಮಂದಿಲ್ಲ ನಾನು ಟಾಸ್ಕ್ ನ ಆಡ್ತೀನಿ ಅಂತ ಕೂಡ ಕೈ ಎತ್ತಿರುವಂತದ್ದು. ಹಾಗೆ ಯಾರು ಮಂಜು ಅವರು ಚೈತ್ರ ಅವ್ರ ಕೈಲಿ ಈ ಒಂದು ಗೇಮ್ಸ್ ಗಳನ್ನ ಆಡೋದಕ್ಕಾಗಲ್ಲ ಅಂತಾನು ಕೂಡ ಡೈರೆಕ್ಟ್ ಆಗಿ ಹೇಳಿರುವಂತದ್ದು. ಇದಾದ ನಂತರ ಧನರಾಜ್ ಅವರು ಕೂಡ ಇದರಲ್ಲಿ ಕೈ ಎತ್ತುತ್ತಾರೆ, ನಾನು ಆಡ್ತೀನಿ ಅಂತ. ಆಗ ಮಂಜಣ್ಣ ಅವ್ರ ಕಡೆಯಿಂದ ನಿನ್ ಕೈಲಿ ಗೇಮ್ ಆಡೋದಕ್ಕಾದ್ರೆ ಮಾತ್ರ ಕೈ ಎತ್ತು, ಇಲ್ಲಾಂದ್ರೆ ಎತ್ತಬೇಡ ಅಂತ ಕೂಡ ಈ ಒಂದು ಹೇಳಿಕೆನ ಕೊಟ್ಟಿರುವಂತದ್ದು. ಈ ಒಂದು ಸಂದರ್ಭದಲ್ಲಿ ತ್ರಿವಿಕ್ರಮ್ ಅವರು ನಿಮ್ಗೇನ ಕಷ್ಟ ಅಂತ ಕೇಳಿರುವಂತದ್ದು, ಹಾಗೆ ನಿಮ್ಮ ಪ್ರಾಬ್ಲಮ್ ಏನು ಅಂತಾನು ಕೂಡ ತ್ರಿವಿಕ್ರಮ್ ಅವರು ಮಂಜಣ್ಣ ಅವ್ರಿಗೆ ಕೇಳಿರುವಂತದ್ದು. ಆಗ ಮಂಜಣ್ಣ ಅವರು ನಾನು ಈ ಒಂದು ಟಾಸ್ಕ್ ನ ಆಡೇ ಆಡ್ತೀನಿ ಅಂತಾನು ಕೂಡ ಮಂಜಣ್ಣ ಅವ್ರ ಕಡೆಯಿಂದ ಉತ್ತರ ಬಂದಿರುವಂತದ್ದು. ಸೊ ಇದೆಲ್ಲ ಆದ ನಂತರ ತ್ರಿವಿಕ್ರಮ್ ಅವರು ಒಂದ್ ಮಾತನ್ನ ಹೇಳ್ತಾರೆ, ನೀವೇನಾದ್ರೂ ವಸ್ತು ಅಂದ್ರೆ ಏನಪ್ಪಾ ದಿನಸಿ ಸಾಮಗ್ರಿಗಳಲ್ಲಿ ಏನಾದ್ರೂ ಡ್ಯಾಮೇಜ್ ಮಾಡಿದ್ರೆ, ಆಟದಲ್ಲಿ ಏನಾದ್ರೂ ಚೆನ್ನಾಗ್ ಆಡದೆ ಸಾಮಗ್ರಿಗಳು ಬಂದಿಲ್ಲ ಅಂದ್ರೆ ನಾನ್ ನಿಮ್ಗೆ ಏನ್ ಆಕ್ಷನ್ ತಗೊಳ್ಳಿ ಅಂತಾನು ಕೂಡ ತ್ರಿವಿಕ್ರಮ್ ಅವರು ಕೇಳಿರುವಂತದ್ದು. ಸೊ 2 ನಿಮಿಷದಲ್ಲಿ ಆಟನ ಮುಗಿಸ್ಬರ್ತೀನಿ ಅಂತ ಕೂಡ ಮಂಜಣ್ಣ ಅವರು ಈ ಒಂದು ಉತ್ತರನ ಕೊಡ್ತಾರೆ. ಸೊ ಆಟದಲ್ಲಿ ಹೋಗಿ ನೋಡಿದ್ರೆ ಪೇರ್ ಆಗಿರ್ತಾರೆ ಯಾರು, ಮಂಜಣ್ಣ ಅವರು ಹಾಗೆ ಚೈತ್ರ ಕುಂದಾಪುರ ಅವರು ಇಬ್ರು ಪೇರ್ ಆಗಿರುವಂತದ್ದು. ಬಟ್ ಅವರಿಬ್ರು ನಡುವೆ ಏನು ಕೋರ್ಡಿನೇಷನ್ ಇಲ್ಲದೆ ಆ ಒಂದು ಆಟನ ಸೋಲೋ ಪರಿಸ್ಥಿತಿ ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ. ಮತ್ತೆ ಈ ಒಂದು ಪ್ರೋಮೋದಲ್ಲಿ ತೋರಿಸಿರುವಂತದ್ದು ಏನಪ್ಪಾ ಅಂದ್ರೆ ಅನೇಕ ಬಾಲ್ಸ್ ಗಳನ್ನ ಕೆಳಗೆ ಬೀಳ್ಸಿರುವಂತದ್ದು. ಟಾಸ್ಕ್ ಏನಪ್ಪಾ ಅಂದ್ರೆ ಆ ಒಂದು ಗಾಳಿಲಿ ಆ ಒಂದು ಬಾಲ್ ನ ಬ್ಯಾಲೆನ್ಸ್ ಮಾಡಿ ಒಂದು ಬ್ಯಾಸ್ಕೆಟ್ಗೆ ತಲುಪಿಸ್ಬೇಕಾಗಿರುತ್ತೆ. ಯಾರು 6 ಗುಂಪುಗಳಾಗಿ ಮಾಡಿರುವಂತದ್ದು. ಅದರಲ್ಲಿ ಇಬ್ರು ಒಂದು ಪೇರ್ ಆಗಿ ಚೈತ್ರ ಹಾಗೂ ಮಂಜೂರು ಇರುವಂತದ್ದು. ಅದರಲ್ಲಿ ಇವ್ರನ್ನ ಹೈಲೈಟ್ ಆಗಿ ತೋರಿಸಿರುವಂತದ್ದು ಬಿಗ್ ಬಾಸ್ ಈ ಒಂದು ಪ್ರೋಮೋದಲ್ಲಿ. ನೋಡೋಣ ಏನೇನೆಲ್ಲ ಆಗುತ್ತೆ ಅಂತ. ಸೊ ಲಾಸ್ಟ್ ಅಲ್ಲಿ ಪ್ರತಿಯೊಬ್ಬರ ಮುಖನ ತೋರಿಸಿರುವಂತದ್ದು ಮತ್ತೆ ಬೈತಿರುವಂತದ್ದು ಕೂಡ ಇದರಲ್ಲಿ ಹೈಲೈಟ್ ಆಗಿ ಕಾಣ್ತಾ ಇದೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ಒಂದು ಪ್ರೋಮೋದಲ್ಲಿ ಇದ್ದಿದ್ದಷ್ಟೇ. ಸಿಗೋಣ, ಬಾಯ್ ಬಾಯ್.